ನಾನಾ ಸಮಸ್ಯೆಗಳಿದೆ. ಆ ಸ್ಥಾನದಲ್ಲಿ ಕೂತು ಕೆಲಸ ಮಾಡೋ ಮುಖ್ಯಮಂತ್ರಿ ಅವು ಒಂದು ಕಾಲ ನಾವು ಜೊತೆಲಿ ಕಾಲಲ್ಲಿ ನಾವು ಜೊತೆಲಿ ಕೆಲಸ ಮಾಡಿದ್ರು ಪಾಲಿಟಿಕ್ಸ್ ಮಿಕ್ಸ್ ಮಾಡಲ್ಲ.
ಏನೇನ್ ನಡೆಸಿದ್ದೀರಿ ಎಲ್ಲ ಗೊತ್ತಿದೆ. ಜೈಲಿಗೆ ಹೋಗ್ತಕ್ಕಂಥ ದಿನಗಳು ದೂರ ಇಲ್ಲ. ಬಹಳ ಆಟ ಆಡಿದ್ದೀರಿ ಗೊತ್ತಿದೆ. ಶಿವಕುಮಾರ್ ಅವರು ಏನೇನ್ ಆಟ ಆಡಿದ್ದಾರೆ ಎಲ್ಲಾ ವಿಷಯಗಳು ಇದೆ. ನಮ್ಮ ಕುಟುಂಬವನ್ನ ಮುಗಿಸ್ಲಿಕ್ಕೆ ನೀವು ಯಾವ ತರ ನಡ್ಕೊಂಡಿದ್ದೀರಿ ಅದೆಲ್ಲ ಗೊತ್ತಿರ್ತಕ್ಕಂಥ ವಿಚಾರವೇ.
ಉಪಮುಖ್ಯಮಂತ್ರಿ ಕೆಪಿಸಿಸಿ ಅಧ್ಯಕ್ಷ DK Shivakumar ಅವರು ನವೆಂಬರ್ಗೆ ಅವರು ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅಂತ ಡಿ ಕೆ ಬಣ ಮತ್ತು DK Shivakumar ಅವರ ಅಭಿಮಾನಿಗಳು ತುದಿಗಾಲಲ್ಲಿ ನಿಂತಿದ್ದಾರೆ. ಡೇಟು ಕೂಡ ಹೇಳ್ತಿದ್ದಾರೆ, ನವೆಂಬರ್ ಹದಿನಾಲ್ಕು ಅಥವಾ ಇಪ್ಪತ್ನಾಲ್ಕು ಅಂತ. ಇದು ಒಂದು ಕಡೆ. Siddaramaiah ಅವರು ಸಿಎಂ ಸ್ಥಾನವನ್ನು ಬಿಟ್ಟು ಕೊಡ್ತಾರಾ? ಅಧಿಕಾರ ಹಂಚಿಕೆ ಆಗಿರೋದು ನಿಜಾನ? ಎಲ್ಲವೂ ಸತ್ಯಾನ? ಒಬ್ಬ ಅಲ್ಪಸಂಖ್ಯಾತ ಹಿಂದುಳಿದ ದಲಿತರ ನಾಯಕ Siddaramaiah ಅವರು ಸಿಎಂ ಸ್ಥಾನದಿಂದ ಇಳಿತಾರೆ ಅನ್ನೋದಾದ್ರೆ ಕಾಂಗ್ರೆಸ್ ಎಂತಹ ಸವಾಲನ್ನು ಎದುರಿಸಬೇಕಾಗತ್ತೆ ಅಥವಾ ಅವರ ಮನವೊಲಿಸ್ತಾರ? ಇಷ್ಟೆಲ್ಲ ಪ್ರಶ್ನೆಗಳು ಬರುತ್ತೆ. ಒಬ್ಬ ಯಡಿಯೂರಪ್ಪ ಅವರು ಜುಲೈ ಇಪ್ಪತ್ತ ಆರು ಎರಡ್ ಸಾವಿರದ ಇಪ್ಪತ್ತೊಂದು ಸಿಎಂ ಸ್ಥಾನದಿಂದ ಕೆಳಗಿಳಿದಾಗ ಏನಾಯಿತು? ಆ ನಂತರದಲ್ಲಿ ಬಿ ಬಿಜೆಪಿ ಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ ಎಲ್ರಿಗೂ ಗೊತ್ತಿದೆ. ಆದರೆ ಒಬ್ಬ ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ನಾಯಕ, ಒಬ್ಬ ಮಾಸ್ ಲೀಡರ್ Siddaramaiah ಅವರನ್ನು ಇಳಿಸೋಕೆ ಸಾಧ್ಯನಾ? ಇತ್ತೀಚೆಗೆ ಬಂಡೆಗೆ ಒಂದು ಹೆಬ್ಬಂಡೆ ಬಹುದೊಡ್ಡ ಸವಾಲಾಗಿ ಕಾಣ್ತಿರುವಂಥದ್ದು ಯಾರವರು? ಒಂದು ನಿಮಗೆ ಎರಡು ವಿಚಾರ ಹೇಳಬೇಕು. ಕುಮಾರಸ್ವಾಮಿ ಅವರು ಇದೇ ಬಿಡದಿ ಟೌನ್ಶಿಪ್ ಯೋಜನೆಯನ್ನು ವಿರೋಧಿಸಿ ರೈತರ ಒಂದೇ ಒಂದು ಇಂಚು ಭೂಮಿನೂ ಕೊಡೋದಿಲ್ಲ, ನಾವು ಅವ್ರಿಗೆ ಅನ್ಯಾಯ ಮಾಡಿ ಬಿಡೋದಿಲ್ಲ ಅಂತ ಹೋರಾಟ ಮಾಡ್ತಿದೆ ಜೆ ಡಿ ಎಸ್ ರೈತರ ಜೊತೆಲಿ ಸೇರಿಕೊಂಡು ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ. ಇದೇ ಸಂದರ್ಭ ಕುಮಾರಸ್ವಾಮಿ ಅವರು ಆಡಿದಂತಹ ಒಂದು ಮಾತು, ದೂರ ಇಲ್ಲ ಜೈಲಿಗೆ ಹೋಗುವಂತಹ ದಿನಗಳು ಅಂತ ಹೇಳ್ತಿರುವಂಥದ್ದು ಯಾಕೆ ಹೇಳಿರಬಹುದು? ಇತ್ತೀಚೆಗೆ supreme court D K Shivakumar ಅವರ ಅಕ್ರಮ ಆಸ್ತಿ ಪ್ರಕರಣ ಏನಿತ್ತು ಅದನ್ನ ಮತ್ತೊಂದು ಪೀಠಕ್ಕೆ ವರ್ಗಾಯಿಸಿರುವುದು ಕೂಡ ಬಹುಮುಖ್ಯ ವಿಚಾರ. ಇದೇ DK Shivakumar ಅವರ ಅಕ್ರಮ ಆಸ್ತಿ ಪ್ರಕರಣ ಏನಿತ್ತು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಮು ಈ ಹಿಂದೆ ನ್ಯಾಯಮೂರ್ತಿ ಸೂರ್ಯಕಾಂತ್ ನೇತೃತ್ವದ ಪೀಠ ವಿಚಾರಣೆ ನಡೆಸ್ತಾ ಇತ್ತು. C J I B R Gavai ಮತ್ತು ನ್ಯಾಯಮೂರ್ತಿ ಕೆ ವಿನೋದ್ ಅವರ ನೇತೃತ್ವದ ಪೀಠ ಇತ್ತೀಚೆಗೆ ಮಹತ್ವದ ಆದೇಶವನ್ನು ಕೊಟ್ಟಿರುವಂಥದ್ದು. ಮತ್ತೊಂದು ಪೀಠಕ್ಕೆ ಈ ಪ್ರಕರಣವನ್ನು ವರ್ಗಾಯಿಸಿರುವಂತಹ ಸಂದರ್ಭದಲ್ಲಿ ಒಂದು ಕಡೆ ಸುಪ್ರೀಂ ಕೋರ್ಟ್ ಕೂಡ ಹೆಬ್ಬಂಡೆಯಾಗಿ ನಿಂತಿದೆ. DK Shivakumar ಅವರು ಸಿಎಂ ಆಗ್ತಾರೆ ಎನ್ನುವಂತಹ ಬಹುದೊಡ್ಡ ಕನಸಿನಲ್ಲಿ ಖುಷಿಯಲ್ಲಿ ಇದ್ದಂತಹ DK Shivakumar ಅವರ ಅಭಿಮಾನಿಗಳಿಗೆ ಬಹುದೊಡ್ಡ ಆತಂಕ ಎದುರಾಗುತ್ತೆ. ಇದ್ರ ಜೊತೆಯಲ್ಲಿ ಎರಡು ವಿಡಿಯೋದ ಆರಂಭಕ್ಕೂ ಮುನ್ನ ನೋಡಿದ್ರಿ ಮಾತುಗಳನ್ನು. ಒಂದು ಜೆ ಡಿ ಎಸ್ ವರಿಷ್ಠ ಮಾಜಿ ಪ್ರಧಾನಿ ದೇವೇಗೌಡರು ಆಡಿದಂತಹ ಮಾತು, ಮೊಸಳೆ ಹೊಸಳ್ಳಿಯ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತಾಡುವ ಸಂದರ್ಭದಲ್ಲಿ Siddaramaiah ಅವರ ಬಗ್ಗೆ ಸಾಫ್ಟ್ ಆಗಿ ಮಾತಾಡಿದ ರೀತಿ, DK Shivakumar ಅವರ ವಿಚಾರವಾಗಿ ತುಂಬ ಕಟುವಾಗಿ ಕುಮಾರಸ್ವಾಮಿ ಅವರು ಆಡಿರುವಂತಹ ಮಾತುಗಳು, ಇವೆಲ್ಲವೂ ಕೂಡ ಒಂದು ಸಂದೇಶ ಕೊಡ್ತಿರುವಂಥದ್ದು. ನೋಡಿ, ರಾಜ್ಯದಲ್ಲಿ ವಿಪಕ್ಷವೂ ಕೂಡ ಒಂದು ಆಡಳಿತಾರೂಢ ಪಕ್ಷದಲ್ಲಿ ಯಾರು ಕೂತಿರ್ಬೇಕು ಯಾರು ಕೂತಿರಬಾರ್ದು ಅಂತ ನಿರ್ಧರಿಸುವಂತಹ ಒಂದು ಶಕ್ತಿ ಹೊಂದಿದ್ರೆ ಅದು ದೇವೇಗೌಡರು ಕರ್ನಾಟಕ. ಇಲ್ಲಿ DK Shivakumar ಅವರು ಬೇಕಾಗಿಲ್ಲ ಅನ್ನುವ ಸಂದೇಶ ಕೊಡ್ತಿದ್ದಾರಾ, Siddaramaiah ನೇ ಸಾಕು ಅನ್ನುವಂತಹ ಮೆಸೇಜ್ ಕೊಡ್ತಿದ್ದಾರಾ ಅನ್ನೋ ಅನುಮಾನ ಕೂಡ ಮೂಡುತ್ತೆ. ಒಂದು ಒಕ್ಕಲಿಗರ ಏಕಮೇವ ದ್ವಿತೀಯ ನಾಯಕರಾಗಿ ದೇವೇಗೌಡರೇ ಇರ್ತಾರೆ, ನೋ ಡೌಟ್. ಅವರ ನಂತರ ಕುಮಾರಸ್ವಾಮಿ ಅವರಷ್ಟೇ ಆಗಬೇಕು ಅನ್ನುವಂತಹ ಉಮೇದು ಇರಬಹುದು ದಳಕ್ಕೆ, ಪಕ್ಷಕ್ಕೆ. ಅರೆ ಈ ಕಡೆ DK Shivakumar ಅವರು ಪಕ್ಷಕ್ಕೋಸ್ಕರ ದುಡಿದಿದ್ದಾರೆ, ನೋ ಡೌಟ್. ಕಾಂಗ್ರೆಸ್ ನೂರ ಮೂವತ್ತ ಐದು ಸ್ಥಾನ ಪಡೀಲಿಕ್ಕೆ ಅವರದ್ದೂ ಶ್ರಮ ಇದೆ, ಮಾಸ್ ಲೀಡರ್ Siddaramaiah ಅವರ ಶ್ರಮವೂ ಕೂಡ ಇದ್ದೇ ಇದೆ. ಆದಾಗ್ಯೂ ಅವರಿಗೆ ಡಿ ಸಿ ಎಂ ಪೋಸ್ಟ್ ಕೊಟ್ಟಿದ್ದಾರೆ. ಅದನ್ನು ಮೀರಿ ಸಿ ಎಂ ಪೋಸ್ಟ್ ಕೇಳುವಂತಹ ಒಂದು ಜಾಣ ನಡೆಯ ಸಂದರ್ಭದಲ್ಲೇ ಸುಪ್ರೀಂ ಕೋರ್ಟ್ನ ಈ ಆದೇಶ, ಹೊಸ ಪೀಠಕ್ಕೆ ವರ್ಗಾವಣೆ ಆಗಿರುವಂಥದ್ದು ಅವರ ಅಕ್ರಮ ಆಸ್ತಿ ಪ್ರಕರಣ, ಕುಮಾರಸ್ವಾಮಿ ಅವರ ಈ ಹೇಳಿಕೆ, ದೇವೇಗೌಡರ ಇತ್ತೀಚೆಗಿನ ಸಾಫ್ಟ್ ಕಾರ್ನರ್ Siddaramaiah ರ ಕಡೆಗೆ, ಎಲ್ಲವೂ ಕೂಡ Siddaramaiah ಅವರು ಪೂರ್ಣಾವಧಿ ಮುಗಿಸ್ತಾರೆ, ಒಬ್ಬ ಅಹಿಂದ ನಾಯಕನ ಸರ್ಕಾರವನ್ನ ಕೆಡುವಂತಹ ಪ್ರಯತ್ನ ಅಥವಾ ಅವರನ್ನು ಇಳಿಸುವಂತಹ ಪ್ರಯತ್ನಗಳನ್ನು ಕಾಂಗ್ರೆಸ್ನೊಳಗಿನ ನಾಯಕರು ಮಾಡೋಕೆ ಹೋದರೂ ಕೂಡ ದೇವೇಗೌಡರು ಅಥವಾ ಮತ್ತೊಂದು ಪಕ್ಷವೋ Siddaramaiah ಅವರ ಬೆನ್ನಿಗೆ ಗಟ್ಟಿಯಾಗಿ ನಿಲ್ಲೋ ಮೂಲಕ DK Shivakumar ಅವರಿಗೆ ಹೆಬ್ಬಂಡೆಯಾಗಿ ನಿಂತಿರುವಂಥದ್ದು ವಾಸ್ತವ.